ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಚೆನ್ನಾಗಿದ್ದೀರಾ? ದೈವಾಶೀರ್ವಾದ ಹೊಂದಿಕೊಂಡು ದೇವರ ಮಾರ್ಗದಲ್ಲಿ ನಡೆಯುತ್ತಾ ದೇವರ ಮುಂದೆ ಒಂದು ದಿವಸ ನಾವು ನಿಲ್ಲುವಾಗ, ಕರ್ತನೇ, ಪ್ರತಿದಿನ ನಿಮ್ಮ ವಾಕ್ಯಗಳು ನಮಗೆ ಜೀವಾಹಾರವಾಗಿತ್ತು, ಆತ್ಮಿಕಾಹಾರವಾಗಿತ್ತು, ಅದರಂತೆ ನಾನು ನಡ್ಕೊಳ್ಳಲಿಕ್ಕೆ ಪ್ರಯಾಸ ಪಡುತ್ತಿದ್ದೇನೆ ಎಂದು ದೇವರ ಮುಂದೆ ಸಾಕ್ಷಿ ಕೊಡುವಂತೆ ಅನುದಿನ ನಾವು ಈ ವಾಕ್ಯಗಳನ್ನು ಧ್ಯಾನ ಮಾಡುತ್ತಾ ಇದ್ದೇವೆ. ಕರ್ತನಿಗೆ ಸ್ತೋತ್ರ ಉಂಟಾಗಲಿ. ನನ್ನ ಪ್ರಿಯ ದೇವಜನವೇ, ನಾವೆಲ್ಲರೂ ಹೇಳುತ್ತೇವೆ, ನಾನು ಕ್ರೈಸ್ತನು ಇಲ್ಲವೇ ಕ್ರೈಸ್ತಳು, ಯೇಸುವನ್ನು ನಂಬಿರುವಂಥವನು ಎಂಬುದಾಗಿ. ಹಾಗಾದರೆ ಕ್ರಿಸ್ತನಲ್ಲಿ ನವಜೀವನ ನಮ್ಮಲ್ಲಿ ಇದ್ದರೆ ಇವತ್ತು ನಾವು ಧ್ಯಾನ ಮಾಡುವಂಥ ಐದು ದೈವಿಕ ಗುಣಗಳು ನಮ್ಮಲ್ಲಿ ಪ್ರತಿಬಿಂಬಿಸುತ್ತವಂತೆ, ಅಂದರೆ ಕಾಣಿಸುತ್ತವೆ ಎಂದು ಹೇಳುತ್ತಾ ಇದೆ. ಇವತ್ತಿನ ಸಂದೇಶದ ಮೂಲಕವಾಗಿ ಒಂದು ವ್ಯತ್ಯಾಸವಾದಂಥ ದೈವ ಸಂದೇಶವನ್ನು ನಿಮಗೆ ಕೊಡಲಿಕ್ಕೆ ನಾನು ಇಷ್ಟಪಡುವಂಥವನು ಆಗಿದ್ದೇನೆ. ಹಾಗಾದರೆ ನಿಮ್ಮಲ್ಲಿ ಈ ಐದು ದೈವಿಕ ಗುಣಗಳು ಇದಾವ? ವಾಕ್ಯಾನುಸಾರವಾಗಿರುವಂಥವುಗಳೇ. ಅವುಗಳನ್ನು ಅಳವಡಿಸಿಕೊಳ್ಳೋಣ, ದೇವರಿಗೆ ಇಷ್ಟರಾಗಿ ನಡ್ಕೊಳ್ಳೋಣ. ಈ ಸಂದೇಶ ನಿಮಗೂ ನಿಮ್ಮ ಕುಟುಂಬ ಜೀವಿತಕ್ಕೂ ಆತ್ಮೀಕ ಜೀವಿತಕ್ಕೂ ಆಶೀರ್ವಾದಕರವಾಗಲಿಕ್ಕಿದೆ. ದೇವರಿಗೆ ಸ್ತೋತ್ರ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಕೊರಿಂಥದವರಿಗೆ ಬರೆದ ಎರಡನೆಯ ಪತ್ರಿಕೆ ಐದನೆಯ ಅಧ್ಯಾಯ ಹದಿನೇಳನೆಯ ವಾಕ್ಯ. ಹೀಗಿರಲಾಗಿ ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು, ಇಗೋ ಪೂರ್ವಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು. ಆಮೇನ್. ನನ್ನ ಪ್ರಿಯ ದೇವಜನವೇ, ಹಳೆಯದೆಲ್ಲ ಹೋಗಿ ಹೊಸತನವಾಯಿತು. ಹಳೆಯ ಜೀವಿತ, ಶಾಪದ ಜೀವಿತ, ಅಂಧಕಾರದ ಜೀವಿತ, ಕೆಟ್ಟ ಜೀವಿತ, ದೇವರಿಗೆ ಇಷ್ಟವಿಲ್ಲದೆ ಇರುವ ಜೀವಿತ ಪ್ರತಿಯೊಂದು ಹೋಗಿ ನಮ್ಮಲ್ಲಿ ಹೊಸ ಜೀವಿತ, ನೂತನ ಜೀವಿತ ಬರುತ್ತದಂತೆ. ದೇವರಿಗೆ ಸ್ತೋತ್ರ. ಹಾಗಾದರೆ ಅದೇ ರೀತಿಯಲ್ಲಿ ನಮ್ಮ ಎಲ್ಲ ಕಷ್ಟಗಳು ಹೋಗಿ, ರೋಗಗಳು ಹೋಗಿ, ಸಮಸ್ಯೆಗಳು ಹೋಗಿ ನಮಗೆ ಹೊಸ ಚೈತನ್ಯ, ಹೊಸ ಆರೋಗ್ಯ, ಹೊಸದಾದ ಕಾರ್ಯಗಳು ಬರೆದರೆ ಎಷ್ಟು ಚೆನ್ನಾಗಿರುತ್ತಲ್ವ? ಪ್ರಿಯ ದೇವಜನವೇ, ಯೇಸು ಕ್ರಿಸ್ತರು ನಿಕೋದೇಮನನ್ನು ಕಂಡು, ನಿಕೋದೇಮನೇ, ನೀನು ಹೊಸದಾಗಿ ಹುಟ್ಟದಿದ್ದರೆ ದೇವರ ರಾಜ್ಯವನ್ನು ಕಾಣುವುದಿಲ್ಲ ಎಂದು ಹೇಳಿದನು.
ಆಗ ನಿಕೋದೇಮನು, ಸ್ವಾಮಿ ಇಲ್ಲವೇ ಗುರುವೇ, ಹೊಸದಾಗಿ ಹುಟ್ಟೋದು ಹೇಗೆ? ನನೀಗಾಗಲೇ ವಯಸ್ಸಾಗೋಗಿದೆ, ಮತ್ತೆ ನಾನು ತಾಯಿಯ ಗರ್ಭದಲ್ಲಿ ಹೋಗಿ ಬರ್ಲಿಕ್ಕಾಗುತ್ತಾ ಅಂತ ಕೇಳ್ತಾನೆ. ಅದಕ್ಕೆ ಯೇಸು ಸ್ವಾಮಿ, ಹಾಗಲ್ಲಪ್ಪ, ನಾವೇನು ಮಾಡಬೇಕು? ಬೋಧಕನಾಗಿರುವ ನಿನಗೆ ಗೊತ್ತಿಲ್ಲವೇ ಇದು? ನಾವು ನೀರಿನಿಂದಲೂ ಆತ್ಮನಿಂದಲೂ ಹುಟ್ಟಬೇಕು ಅಂತ ಹೇಳ್ತಾನೆ. ನನ್ನ ಪ್ರಿಯ ದೇವಜನ, ಅದರ ಅರ್ಥ ನಾವು ಚಿಕ್ಕ ಮಕ್ಕಳಾಗುವುದಲ್ಲ, ನಮ್ಮ ಈ ಜೀವಿತವನ್ನು ದೇವರ ವಾಕ್ಯಕ್ಕನುಸಾರವಾಗಿ ಸರಿಪಡಿಸಿಕೊಳ್ಳುವಾಗ ನಮ್ಮ ಜೀವಿತವು ಮಾರ್ಪಡುವಂಥದ್ದಾಗಿದೆ. ಆಮೆನ್. ಇವತ್ತು ದೇವಜನವೇ, ನಿಜವಾಗಿಯೂ ದೇವರು ನಮಗೆ ಹದ್ದಿಗೆ ಬರುವಂತೆ ಯೌವನವನ್ನು ಬರಮಾಡಬಲ್ಲನು, ನಮ್ಮ ಕಾಲುಗಳು ನಮ್ಮ ಬಲವು ಅಧಿಕವಾಗುವಂತೆ ಆತನು ಮಾಡಬಲ್ಲನು. ದೇವರ ವಾಕ್ಯ ಹೇಳುತ್ತದಲ್ಲ, ನೀನು ಓಡಿದರೂ ಬಳಲುವುದಿಲ್ಲ, ನಡೆದರೂ ನೀನು ದಣಿಯುವುದಿಲ್ಲ, ಹಾಗೆ ನಾನು ನಿನ್ನನ್ನು ಬಲಪಡಿಸುತ್ತೇನೆ ಎಂದು ಹೇಳುವ ಕರ್ತನಾಗಿದ್ದಾನೆ. ಹಾಗಾದರೆ ಶಾರೀರಿಕ ಬಲವನ್ನು ಕೋರಿಕೊಳ್ಳುವಂಥ ನಾವು ಆತ್ಮಿಕವಾಗಿ ಕೂಡ ನೂತನಗೊಂಡಿದ್ದೇವೆ, ಬದಲಾಗಿದ್ದೇವೆ ಎಂದು ತೋರಿಸುವಂಥ ಈ ಐದು ದೈವಿಕ ಗುಣಗಳನ್ನು ಇವತ್ತು ನಾವು ಧ್ಯಾನ ಮಾಡಿಕೊಳ್ಳುವಂಥವರು ಆಗಿರೋಣ. ಹಾಗಾದರೆ ಮೊದಲನೆಯ ಗುಣ ಏನಂದರೆ, ಇವತ್ತು ನಾವು ಎಫೆಸ ಪತ್ರಿಕೆ ಐದನೇ ಅಧ್ಯಾಯದಿಂದ ಇದನ್ನು ನಾವು ನೋಡಲಿಕ್ಕಿದ್ದೇವೆ. ಮೊದಲನೇ ಗುಣ ಏನಂದರೆ, ನಾವು ದೈವ ಭಕ್ತಿಯಲ್ಲಿ ನಡೆಯುತ್ತೇವೆ. ಹೇಗಂತೆ ನಾವು ದೈವ ಭಕ್ತಿಯಲ್ಲಿ ನಡೆಯುತ್ತೇವೆ. ಹೌದು, ಲೋಕಭಕ್ತಿ ಇದೆ, ನಟನಾ ಭಕ್ತಿ ಇದೆ, ತೋರ್ಪಡಿಕೆಯ ಭಕ್ತಿ ಇದೆ. ಆದರೆ ದೈವ ಭಕ್ತಿ ಎಂಬುದು ದೇವರಿಗೂ ನಮಗೂ ಮಧ್ಯೆ ಇರುವಂಥ ಸಂಬಂಧ. ಎಫೆಸ ಪತ್ರಿಕೆಯಲ್ಲಿ ಐದನೆಯ ಅಧ್ಯಾಯ ಮೊದಲನೆಯ ವಾಕ್ಯದಲ್ಲಿ, ದೇವರು ನಿಮಗೆ ಕ್ರಿಸ್ತನಲ್ಲಿ ಕ್ಷಮಿಸಿದ್ದಾನಲ್ಲ, ಆದದರಿಂದ ದೇವರ ಪ್ರಿಯರಾದ ಮಕ್ಕಳಿಗೆ ತಕ್ಕ ಹಾಗೆ ಆತನನ್ನ ಅನುಸರಿಸುವವರಾಗಿರಿ ಎಂದು ಹೇಳುತ್ತಾ ಇದೆ. ನೋಡಿ, ವಾಕ್ಯವು ಹೇಳುತ್ತಾ ಇರೋದೇನೆಂದರೆ, ನಮ್ಮ ನಡತೆಯ ಕುರಿತಾಗಿ, ದೈವ ಭಕ್ತಿಯಲ್ಲಿ ನಾವು ನಡ್ಕೊಳ್ಳುವುದರ ಕುರಿತಾಗಿ ಮಾತನಾಡ್ತಾ ಇದೆ. ದೇವರು ನಿಮ್ಮನ್ನು ಕ್ಷಮಿಸಿದಾನಲ್ಲ. ನೋಡಿ ಎಂಥ ಮಾತು. ದೇವರು ನಮ್ಮ ಹಳೆಯ ಜೀವಿತ, ಕೆಟ್ಟ ಜೀವಿತ, ಬೇಡದೇ ಇರುವ ಜೀವಿತ, ಅಂಧಕಾರದ ಜೀವಿತ, ನರಕಕ್ಕೆ ಸಂಬಂಧಪಟ್ಟ ಜೀವಿತವನ್ನು ದೇವರೇನು ಮಾಡಿದಂತೆ ಕ್ಷಮಿಸಿಬಿಟ್ಟು ನಮ್ಮನ್ನೇನು ಮಾಡಿದ್ದಾನೆ? ದೇವರ ಮಕ್ಕಳನ್ನಾಗಿ ಮಾಡಿಕೊಂಡಿದ್ದಾನೆ. ದೇವರ ಮಕ್ಕಳಾಗಿ ಮಾಡಿಕೊಂಡ್ಮೇಲೆ ದೇವರ ಮಕ್ಕಳಾಗಿ ನಡ್ಕೊಳ್ಬೇಕಲ್ವಾ? ದೇವರಿಗೆ ಅಪಮಾನ ತರುವಂಥ ಜೀವಿತ ನಾವು ಜೀವಿಸಬೇಕಾ? ಇವರು ಎಂಥ ಕ್ರೈಸ್ತರಪ್ಪ, ಚರ್ಚ್ಗೆ ಹೋಗ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ನಾವು ಯೇಸು ನಂಬಿದ್ದೀನಿ ಅಂತಾರೆ, ಆದರೆ ನಡತೆಯೆಲ್ಲ ಹೀಗೆ, ನಡ್ಕೊಳ್ಳೋದೆಲ್ಲ ಹೀಗೇನೆ ಅಂತ ಹೇಳಿ ನಮ್ಮನ್ನು ಯಾರಾದರೂ ದೂಷಿಸುವಂತೆ, ಅದು ನಮಗೆ ಅಲ್ಲ ಅವಮಾನ, ನಮ್ಮ ದೇವರಿಗೆ ಅವಮಾನ ಆಗ್ತದೆ. ಆದುದರಿಂದ ದೇವರು ನಮ್ಮಲ್ಲಿ ಕೋರಿಕೊಳ್ಳುವಂಥದ್ದೇನೆಂದರೆ, ನಾವು ದೈವ ಭಕ್ತಿಯಲ್ಲಿ ಇರಬೇಕೆಂದು ಕೋರಿಕೊಳ್ಳುತ್ತಾ ಇದ್ದಾರೆ. ನಮ್ಮ ದೈವಭಕ್ತಿಯನ್ನು ಕೆಡಿಸುವುದಕ್ಕೆ ಅನೇಕ ಕಾರ್ಯಗಳು ಈ ಲೋಕದಲ್ಲಿದ್ದಾರೆ.
ಇದಾವೆ ಮತ್ತು ಇದಾರೆ ಕೂಡ. ಮನುಷ್ಯರ ಮೂಲಕವಾಗಿ ನಮ್ಮ ದೈವಭಕ್ತಿ ಕೆಡುತ್ತದೆ. ಸೊಸೆ ಹೇಳ್ತಾಳೆ, ನಮ್ಮ ಅತ್ತೆಯಿಂದ ನನ್ನ ಭಕ್ತಿಯೆಲ್ಲ ಕೆಡುತ್ತು, ನನ್ನ ಸೊಸೆಯಿಂದ ನನ್ನ ಭಕ್ತಿಯೆಲ್ಲ ಕೆಡುತ್ತು, ನನ್ನ ಗಂಡನೇ ನಾನು ಕೆಟ್ಟೋಗ್ಲಿಕ್ಕೆ ಕಾರಣ, ನನ್ನ ಹೆಂಡತಿನೇ ನನೀಗಾಗಲಿಕ್ಕೆ ಕಾರಣ. ಈ ರೀತಿಯಾಗಿ ಬೇರೊಬ್ಬರ ಮೇಲೆ ನಾವು ದೂಷಣೆಯನ್ನು ಮಾಡ್ತಾ ಇರ್ತೇವೆ. ನಿಜಾನೇ, ಸೈತಾನನು ಲೋಕಾಧಿಪತಿಯು ಅವರ ಮೂಲಕವಾಗಿ ನಮ್ಮ ಮನಸ್ಸು ಕೆಡಿಸ್ತಾನೆ. ಸ್ವಂತ ಮಕ್ಕಳಿಂದ, ಸ್ವಂತ ಕುಟುಂಬಗಳಿಂದ, ಸ್ವಂತದವರಿಂದ ನಮ್ಮ ಭಕ್ತಿಯನ್ನು ಕೆಡಿಸಲಿಕ್ಕೆ ಲೋಕವು ಲೋಕಾಧಿಪತಿ ನೋಡುವಾಗ ನಾವಾದರೂ ದೈವಭಕ್ತಿಯನ್ನು ಆಶ್ರಯಿಸಿದವರಾಗಿ ಆತನನ್ನೇ ಆಧಾರ ಮಾಡಿಕೊಳ್ಳಬೇಕೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಎರಡನೇದಾಗಿ ನಾವು ನೋಡುತ್ತಾ ಇದ್ದೇವೆ, ನಾವು ಪ್ರೀತಿಯಲ್ಲಿ ನಡೆಯುತ್ತೇವೆ. ಏನಂತೆ? ಪ್ರೀತಿಯಲ್ಲಿ ನಡೆಯುತ್ತೇವೆ ನಾವು. ಯಾರು ನಿಜವಾಗಿಯೂ ಏನಂದರೆ ಕ್ರಿಸ್ತನಲ್ಲಿ ನವಜೀವನ ಹೊಂದಿದ್ದಾರೋ, ಹೊಸ ಜೀವನ ಹೊಂದಿದ್ದಾರೋ ಅವರಲ್ಲಿ ಈ ಐದು ಗುಣಗಳಿರ್ತವೆ. ಕ್ರಿಸ್ತನಲ್ಲಿದ್ದರೆ ಬದಲಾಗ್ತೇವಲ್ವಾ? ಅದು ಮೊದಲನೇದು ದೈವಭಕ್ತಿಯಲ್ಲಿ ನಡೆಯುತ್ತಾ ಇರ್ತಾರೆ. ಎರಡನೇದು ನಾವು ಪ್ರೀತಿಯಲ್ಲಿ ನಡೆಯುತ್ತಾ ಇರ್ತೇವೆ ಅಂತ ದೇವರ ವಾಕ್ಯ ಹೇಳುತ್ತಾ ಇದೆ. ಎಫೆಸ ಪತ್ರಿಕೆ ಐದನೇ ಅಧ್ಯಾಯ ಎರಡನೆಯ ವಚನದಲ್ಲಿ ನೋಡ್ರಿ, ಕ್ರಿಸ್ತನು ನಿಮ್ಮನ್ನು ಪ್ರೀತಿಸಿ ನಮ್ಮೆಲ್ಲರಿಗೋಸ್ಕರ ತನ್ನನ್ನೇ ದೇವರಿಗೆ ಸುಗಂಧ ವಾಸನೆಯಾದ ಕಾಣಿಕೆಯಾಗಿಯೂ ಯಜ್ಞವಾಗಿಯೂ ಸಮರ್ಪಿಸಿಕೊಂಡ ಪ್ರಕಾರ ನೀವು ಪ್ರೀತಿಯಲ್ಲಿ ನಡೆದುಕೊಳ್ಳಿರಿ. ದೇವರ ವಾಕ್ಯ ನಮಗೆ ಸಲಹೆ ಕೊಡ್ತಾ ಇದೆ. ಹೇಗೆ ಕ್ರಿಸ್ತನು ನಮ್ಮನ್ನ ಪ್ರೀತಿಸಿ ನಮಗೋಸ್ಕರವಾಗಿ ತನ್ನ ಪ್ರಾಣವನ್ನೇ ಕೊಟ್ಟನೋ ಅದೇ ರೀತಿಯಲ್ಲಿ ನಾವು ಕೂಡ ಪ್ರೀತಿ ಮಾಡಬೇಕಂತೆ. ಅನೇಕ ಸಾರಿ ನಾವು ಅಂದುಕೊಳ್ಳೋದೇನೆಂದರೆ, ಯಾರನ್ನ ಬೇಕಾದರೂ ಪ್ರೀತಿ ಮಾಡ್ತೀವಿ, ಇವರೊಬ್ಬರನ್ನ ಬಿಟ್ಟು, ನಮ್ಮ ಮನೆಯವ್ರನ್ನ ಬಿಟ್ಟು, ನನ್ನವ್ರನ್ನ ಬಿಟ್ಟು, ನಮ್ಮ ಆಫೀಸಲ್ಲಿರೋರನ್ನ ಬಿಟ್ಟು, ನಮ್ಮ ಜೊತೆಯಲ್ಲಿ ಕೆಲಸ ಮಾಡೋರನ್ನ ಬಿಟ್ಟು. ಅವರು ಭಯಂಕರ ಕ್ರೂರಿಗಳು, ತುಂಬ ಕೆಟ್ಟವರು, ಅವರು ತುಂಬ ದ್ರೋಹಿಗಳು, ಮೋಸಗಾರರು. ಪ್ರಿಯ ದೇವಜನವೇ, ದೇವರು ಹೇಳ್ತಾನೆ, ನಿನ್ನ ಶತ್ರುವನ್ನು ಕೂಡ ಪ್ರೀತಿಸುವಂತ. ಏನು ಸುಲಭನಾ? ಸುಲಭ ಅಲ್ಲ. ನಿಜವಾಗಿಯೂ ಕೆಲವು ಸಾರಿ ಹೆಂಡತಿ, ಗಂಡ, ಮಕ್ಕಳು, ಸಭಿಕರು, ಅಕ್ಕಪಕ್ಕದವರು ನಮಗೆ ಶತ್ರುಗಳಾಗಿರ್ತಾರೆ. ದೇವರು ಹೇಳ್ತಾನೆ, ನೀವು ಅವರನ್ನು ಪ್ರೀತಿಸಬೇಕು. ನೀವು ಸುಗಂಧ ತೈಲದಂತೆ. ನೋಡಿ ಹೇಗೆ ದೇವರು ತನ್ನನ್ನೇ ದೇವರಿಗೆ ಸುಗಂಧ ವಾಸನೆಯಾದ ಕಾಣಿಕೆಯಾಗಿ ಯಜ್ಞವಾಗಿ ಸಮರ್ಪಿಸಿಕೊಂಡ ಪ್ರಕಾರ, ಹೇಗೆ ದೇವರು ತನ್ನನ್ನು ತಾನು ಸಮರ್ಪಿಸಿಕೊಂಡನೋ, ನಿಮ್ಮ ಪ್ರೀತಿ ಹಾಗೆ ಸುಗಂಧ ವಾಸನೆಯಾಗಿ, ಕಾಣಿಕೆಯಾಗಿ, ಯಜ್ಞವಾಗಿ ಸಮರ್ಪಣವಾಗಿರಲಿ.
ದೇವರಿವತ್ತು ನಿಮ್ಮ ಹತ್ರ ನನ್ನ ಹತ್ರ ಕೇಳ್ತಾ ಇರುವಂಥದ್ದು ಇದಲ್ಲ. ಏನು, ನೀನು ನನಗೆ ಏನೇನೋ ಕೊಡು, ಅದು ಕೊಡು, ಯಜ್ಞ ಕೊಡು, ಕಾಣಿಕೆ ಕೊಡು, ಇದು ಅದು ಕೇಳ್ತಾ ಇಲ್ಲ. ನಿಜಾನೇ, ದೇವರ ರಾಜ್ಯಕ್ಕಾಗಿ, ದೇವರ ಸುವಾರ್ತೆ ಸಾರುವಿಕೆಗಾಗಿ ನಮಗೆ ದೇವರು ಕೊಟ್ಟಿರುವುದರಲ್ಲಿ ದೇವರ ಕಾಣಿಕೆಗೆ ಕೊಡಲೇಬೇಕು, ಕೊಡಬಾರದು ಅಂತ ಹೇಳೋದಿಲ್ಲ. ಆದರೆ ಅದೇ ಮುಖ್ಯವಲ್ಲ. ದೇವರು ಹೇಳ್ತಾ ಇದ್ದಾನೆ, ನಿಮ್ಮ ಪ್ರೀತಿ ಮುಖ್ಯ. ಕೆಲವು ಸಾರಿ ಪ್ರೀತಿ ಇಲ್ಲದೆ ಇರೋದು ಕೊಟ್ಟರೂ ಒಂದೇ, ಕೊಡದೇ ಇದ್ರೂ ಒಂದೇ, ಹೌದಲ್ವಾ? ದೇವರ ವಾಕ್ಯ ಹೇಳ್ತಾ ಇದೆ, ನಿನ್ನಲ್ಲಿ ನವಜೀವನ ಇದೆ, ನೀನು ಕ್ರಿಸ್ತನಲ್ಲಿದೆಯಾ, ನಿನ್ನಲ್ಲಿ ನವಜೀವನ ಇದೆ ಅಂದರೆ ಈ ಎರಡು ಗುಣಗಳನ್ನು ನಾವು ನೋಡಿದ್ವಿ. ಮೊದಲನೇದು, ನಾವು ದೈವಭಕ್ತಿಯಲ್ಲಿರುತ್ತೇವೆ. ಎರಡನೇದು, ಪ್ರೀತಿಯಲ್ಲಿ ನಡೆಯುತ್ತಾ ಇರುತ್ತೇವೆ ಎಂದು ಹೇಳುತ್ತಾ ಇದೆ. ಈ ಪ್ರೀತಿಯಲ್ಲಿ ನಡೆಯುತ್ತಾ ಇರುತ್ತೇವೆ ಎಂಬುದನ್ನು ನಾವು ನೋಡುವಾಗ ಕೆಲವು ಕಾರ್ಯಗಳನ್ನು ಈ ಪ್ರೀತಿಯ ಕುರಿತಾಗಿ ನಾವು ನೋಡುತ್ತಾ ಇದ್ದೇವೆ. ಮೊದಲನೇದಾದರಲ್ಲಿ ನಾವು ಪ್ರೀತಿ ಮಾಡುವ ವಿಷಯದಲ್ಲಿ ನಾವು ಕ್ಷಮಿಸುವ ಪ್ರೀತಿಯನ್ನು ಬಯಸ್ತೇವೆ. ಪ್ರೀತಿ ಅಂದ್ರೇನು? ಕ್ಷಮಿಸುವುದರಲ್ಲಿ ಪ್ರೀತಿ ಕಾಣಿಸ್ತದೆ. ತಪ್ಪು ಮಾಡಿದ್ರೂ ದೇವರು ನಮ್ಮನ್ನು ಪ್ರೀತಿಸ್ತಾನೆ. ಹಾಗೆಯೇ ನಾವು ಕೂಡ ಕೆಲವು ಸಾರಿ ತಪ್ಪು ಮಾಡಿದ್ದರೆ ನಾವು ಬೇರೆಯವ್ರಿಗೂ, ಬೇರೆಯವರು ನಮಗೆ ತಪ್ಪು ಮಾಡಿದರೆ ನಾವು ಅವರನ್ನು ಕ್ಷಮಿಸಬೇಕಂತೆ. ಅದಕ್ಕೆ ದೇವರ ವಾಕ್ಯದಲ್ಲಿ ಹೇಳುತ್ತಾ ಇದೆ, ಎಫೆಸ ನಾಲ್ಕನೇ ಅಧ್ಯಾಯ ಮೂವತ್ತೆರಡನೇ ವಚನದಲ್ಲಿ, ಒಬ್ಬರಿಗೊಬ್ಬರು ಉಪಕಾರಿಗಳಾಗಿಯೂ ಕರುಣೆಯುಳ್ಳವರಾಗಿಯೂ ಕ್ಷಮಿಸುವವರಾಗಿಯೂ ಇರಲಿ ಎಂಬುದಾಗಿ. ಕ್ಷಮಿಸದೆ ಹೋದರೆ ಆಶೀರ್ವಾದ ಇಲ್ಲ. ದೇವಜನವೇ, ಯಾವಾಗ ಯೋಬನು ತನ್ನ ಸ್ನೇಹಿತರಿಗಾಗಿ ಪ್ರಾರ್ಥಿಸಿದನೋ ಆಗ ದೇವರು ಯೋಬನನ್ನು ಎರಡರಷ್ಟು ಆಶೀರ್ವದಿಸಿದರು. ಅದರ ಅರ್ಥ ಏನು ಗೊತ್ತಾ? ಯೋಬನ ಸ್ನೇಹಿತರು ಅವನನ್ನು ದೂಷಿಸಿದರು, ಆದರೆ ಯೋಬನು ಅದನ್ನು ಕ್ಷಮಿಸಿ ಪ್ರಾರ್ಥಿಸಿದನು. ಆಮೇನ್. ಇವತ್ತು ನೀವು ಕೂಡ ಕ್ಷಮಿಸಿ ಪ್ರಾರ್ಥಿಸಿದರೆ ನಿಮ್ಮ ನನ್ನ ಜೀವಿತದಲ್ಲಿ ದೇವರು ಎರಡರಷ್ಟು ಆಶೀರ್ವಾದವನ್ನು ಕೊಡಲಿಕ್ಕಿದ್ದಾರೆ. ದೇವರು ನಿಮ್ಮನ್ನು ಕನಿಕರಿಸಲಿ. ಸೊ ನಾವು ಪ್ರೀತಿಯಲ್ಲಿ ನಡೆಯುತ್ತೀವಿ ಅಂತ ಹೇಳಿ ಕ್ಷಮಿಸದೆ ಹೋದರೆ ತಪ್ಪು. ನಾವು ಕ್ಷಮಿಸುವ ಪ್ರೀತಿಯನ್ನು ಬಯಸುತ್ತೇವೆ. ನಾವು ದೇವರಿಗೆ ಅವಿಧೇಯರಾಗಿದ್ದರೂ ಕೂಡ, ದೇವರಿಗೆ ಕೆಟ್ಟು ಹೋಗಿದ್ದರೂ ಕೂಡ ದೇವರು ನಮ್ಮನ್ನು ಪ್ರೀತಿಸಿದನು. ಹಾಗೆಯೇ ನಮಗೆ ಯಾರಾದರೂ ದ್ರೋಹ ಮಾಡಿದ್ರು, ಕೆಟ್ಟದು ಮಾಡಿದ್ರು, ಮೋಸ ಮಾಡಿದ್ರು ಕ್ಷಮಿಸಬೇಕು. ಕ್ಷಮಿಸುವ ಪ್ರೀತಿಯನ್ನು ಬಯಸುವವರೇ ವ್ಯತ್ಯಾಸವನ್ನು ಕಾಡುವವರು ಆಗಿದ್ದಾರೆ. ಪ್ರೀತಿ ಜನವೇ, ಅದರಲ್ಲಿ ಎರಡನೇದು, ನಾವು ಪ್ರೀತಿಯನ್ನು ನೀಡಲು ಬಯಸುತ್ತೇವೆ.
ಕೊಡಲಿಕ್ಕೆ ಪ್ರಯತ್ನಿಸ್ತೇವೆ. ನೋಡಿ, ವಸ್ತುಗಳನ್ನು ಕೊಡ್ಬೋದು, ಕೆಲಸಗಳನ್ನು ಮಾಡಬಹುದು, ಪ್ರೀತಿಯನ್ನು ಕೊಡೋದು ಹೇಗೆ? ಖಂಡಿತವಾಗಿಯೂ ನಮ್ಮ ಜೀವಿತದಿಂದ ಪ್ರೀತಿಯನ್ನು ಕೊಡಬೇಕು. Share your love, share ಮಾಡ್ಕೊಳ್ಳಿ. ಎಲ್ಲವನ್ನೂ ಶೇರ್ ಮಾಡ್ಕೊಳ್ತಾರೆ. ಪ್ರೀತಿ ಹೇಗೆ? ಪ್ರೀತಿ ಇದ್ರೇ ನಾವು ಹಂಚಿಕೊಳ್ಳುವ ಸ್ವಭಾವ, ಸಹಿಸಿಕೊಳ್ಳುವ ಸ್ವಭಾವ, ತಾಳ್ಮೆಯ ಸ್ವಭಾವ ಬರುತ್ತದೆ. ಕುಟುಂಬಕ್ಕೆ ತುಂಬ ಅವಶ್ಯವಾದ ಸಂದೇಶ ಇದು. ನಮ್ಮ ಕುಟುಂಬಗಳಲ್ಲಿ ನಾವು ದೈವಭಕ್ತಿಯಿಂದಿಲ್ಲದೆ ಹೋದರೆ, ಪ್ರೀತಿಯಿಂದಿಲ್ಲದೆ ಹೋದರೆ, ಆ ಪ್ರೀತಿಯಲ್ಲಿ ಕ್ಷಮಿಸುವ ಪ್ರೀತಿ ಮತ್ತು ನಾವು ಪ್ರೀತಿಯನ್ನು ನೀಡಲು ಬಯಸುವ ಪ್ರೀತಿ, ಮೂರನೇದಾಗಿ ನಾವು ಜೀವಂತ ಪ್ರೀತಿಯನ್ನು ಹುಡುಕುತ್ತೇವೆ. ಹೌದು, ನಮ್ಮ ಪ್ರೀತಿ ಸತ್ತ ಪ್ರೀತಿ ಅಲ್ಲ, ಡೆಡ್ ಲವ್ ಅಲ್ಲ, ಸತ್ತ ಪ್ರೀತಿ ಅಲ್ಲ ನಮ್ಮ ಪ್ರೀತಿ. ನಮ್ಮ ಪ್ರೀತಿ ಬದುಕಿರುವ ಪ್ರೀತಿ. ಯಾಕೆಂದರೆ ನಮ್ಮ ದೇವರಿನ್ನೂ ಬದುಕಿದ್ದಾನೆ. ದೇವರೇ ಪ್ರೀತಿ ಸ್ವರೂಪನಾಗಿದ್ದಾನೆ. ಆ ಪ್ರೀತಿ ಸ್ವರೂಪನು ಇನ್ನೂ ಬದುಕಿದ್ದಾನೆ. ಆ ಪ್ರೀತಿಯನ್ನು ನಾವು ಹುಡುಕ್ತಾ ಇದ್ದೇವೆ. ಕ್ಷಮಿಸುವ ಪ್ರೀತಿ, ಪ್ರೀತಿಸುವ ಪ್ರೀತಿ, ಕೊಡುವ ಪ್ರೀತಿ, ಜೀವಂತ ಪ್ರೀತಿಯನ್ನು ಬಯಸುವ ನಾವಾಗಿದ್ದೇವೆ. ಎರಡು ನಾವು ಕಾರ್ಯಗಳನ್ನು ಗಮನಿಸಿದ್ವಿ ಇವಾಗ. ಒಂದು, ನಾವು ದೈವಭಕ್ತಿಯಲ್ಲಿ ನಡೆಯುವುದು. ಎರಡನೇದು ಪ್ರೀತಿಯಲ್ಲಿ ನಡೆಯುವುದು. ಮೂರನೇದಾಗಿ ನಾವು ಶುದ್ಧತೆಯಲ್ಲಿ ನಡೆಯುತ್ತೇವೆ. ದೇವರ ವಾಕ್ಯಾನುಸಾರವಾಗಿ ಎಫೆಸ ಐದನೇ ಅಧ್ಯಾಯ ಮೂರು ಮತ್ತು ನಾಲ್ಕನೇ ವಚನವನ್ನು ಗಮನಿಸಿರಿ. ಜಾರತ್ವ, ಯಾವ ವಿಧವಾದ ಬಂಡುತನ, ದ್ರವ್ಯಾಶೆ ಇವುಗಳ ಸುದ್ದಿಯಾದರೂ ನಿಮ್ಮಲ್ಲಿ ಇರಬಾರದು. ಇವುಗಳಿಗೆ ದೂರವಾಗಿರುವುದೇ ದೇವಜನರಿಗೆ ಯೋಗ್ಯವಾದದ್ದು. ಹೊಲಸು ಮಾತು, ಹುಚ್ಚು ಮಾತು, ಕುಚೋದ್ಯ ಮಾತು ಇವು ಬೇಡ, ಅಯುಕ್ತವಾಗಿವೆ ಎಂದು ಹೇಳುತ್ತಾ ಇದೆ. ಆಮೇನ್. ಸೊ ಮೂರನೇದಾಗಿ ದೇವರ ವಾಕ್ಯ ಹೇಳುತ್ತಾ ಇದೆ, ನಾವು ಶುದ್ಧತೆಯಲ್ಲಿ ನಡೆಯುತ್ತೇವೆ ಎಂಬುದಾಗಿ. ಯಾಕೆ ಲೋಕದಲ್ಲಿ ಅನೇಕರು ಜಾರತ್ವದಲ್ಲಿದ್ದಾರೆ, ಬಂಡುತನದಲ್ಲಿದ್ದಾರೆ, ದ್ರವ್ಯಾಶೆಯಲ್ಲಿದ್ದಾರೆ, ಎಲ್ಲ ಕೆಟ್ಟತನ, ಹೊಲಸು ಮಾತು, ಹುಚ್ಚು ಮಾತು, ಕುಚೋದ್ಯ ಮಾತು ಇದೆಲ್ಲ ಇದೆ. ನೀವಾದರೂ ಇವುಗಳಿಗೆ ದೂರವಾಗಿರ್ರಿ. ದೇವಜನರಿಗೆ ಯೋಗ್ಯವಾಗಿರುವುದು ಇವುಗಳಿಗೆ ದೂರವಾಗಿರುವುದೇ. ಇವತ್ತು ನೀವು ನಾನು ನನ್ನ ಪ್ರಿಯ ದೇವಜನವೇ, ನಮ್ಮ ಜೀವಿತ ಹೊಸತನವಾಗಿದ್ದರೆ ಇವುಗಳಿಗೆ ದೂರವಾಗಿರಬೇಕು. ಅನೇಕ ಪಾಪದ ಕೃತ್ಯಗಳ ಕುರಿತಾಗಿ Bible ಬರೆದಿದೆ. ನಾವು ಅವುಗಳನ್ನು ಹೋಲಿಕೆ ಮಾಡಿ ನೋಡಬೇಕು, ನಾನು ಅದರಲ್ಲಿದ್ದೇನಾ ಎಂದು. ನಮ್ಮಲ್ಲಿ ಏನಾದರೂ ಅದರ ಪ್ರಕಾರವಾಗಿ ನಾವು ಇಲ್ಲದೆ ಹೋದರೆ ದೈವಾಶೀರ್ವಾದವು ನಮಗೆ ಸಿಗುವುದಿಲ್ಲ. ಯೋಬನು ಕೂಡ ತನ್ನ ಸ್ನೇಹಿತರಿಗೆ ಪ್ರಾರ್ಥಿಸುವ ತನಕ ಎರಡರಷ್ಟು ಆಶೀರ್ವಾದ ಬರಲಿಲ್ಲ. ಇವತ್ತು ನಿಮ್ಮ ಜೀವಿತದಲ್ಲಿ, ನನ್ನ ಜೀವಿತದಲ್ಲಿ ಕೂಡ ಕ್ಷಮಿಸಿ, ಪ್ರೀತಿಸಿ, ಪ್ರಾರ್ಥಿಸಿದರೆ ಆಶೀರ್ವಾದ.
ಅರ್ಥ ಮಾಡಿಕೊಳ್ಳಿ. ಕ್ಷಮಿಸಿ, ಪ್ರೀತಿಸಿ, ಪ್ರಾರ್ಥಿಸಿದರೆ ಆಶೀರ್ವಾದ. ಕೆಲವರು ಕ್ಷಮಿಸಿದ್ದೀನಿ ಅಂತ ಹೇಳ್ತಾರೆ, ಪ್ರೀತಿಸಲ್ಲ, ಪ್ರಾರ್ಥನೆ ಮಾಡ್ತೀನಿ ಅಂತಾರೆ, ಹೊಂದಾಣಿಕೆ ಆಗಲ್ಲ. ಕ್ಷಮಿಸಲೂ ಬೇಕು, ಅವರನ್ನು ಪ್ರೀತಿಸಲೂ ಬೇಕು, ಅವರಿಗಾಗಿ ಪ್ರಾರ್ಥಿಸಲೂ ಬೇಕು. ಆಗ ಯೋಬನ ಜೀವಿತದಲ್ಲಿ ಅದ್ಭುತವು ನಡೆಯಿತು. ನನ್ನ ಪ್ರೀತಿಯ ಜನವೇ, ನಾವು ಯಾವಾಗ ಶುದ್ಧತೆಯಲ್ಲಿ ನಡೆಯುತ್ತೇವೆ? ನಡವಳಿಕೆಯಲ್ಲಿಯೂ ಮಾತಿನಲ್ಲಿಯೂ. ಕೆಲವರು ಮಾತಿನಲ್ಲಿ ತೋರಿಸ್ಕೊಳ್ತಾರೆ, ನಾನು ಬಹಳ ಶುದ್ಧ, ನಾನು ಏನು ಹಂಗಲ್ಲ ಹಿಂಗಲ್ಲ ಅಂತ. ಆದರೆ ನಡವಳಿಕೆಯಲ್ಲಿ ಕೆಟ್ಟಿರ್ತಾರೆ. ನಡತೆಯಲ್ಲಿಯೂ ಮಾತಿನಲ್ಲಿಯೂ ನಾವು ಶುದ್ಧರಾಗಿರಬೇಕೆಂದು ದೇವರ ವಾಕ್ಯ ಹೇಳುತ್ತದೆ. ಹಾಗಾದರೆ ನಾಲ್ಕನೆಯ ಕೃತ್ಯ, ನಾವು ಕೃತಜ್ಞತೆಯಿಂದ ನಡೆಯುತ್ತೇವೆ ಎಂದು ಹೇಳುತ್ತದೆ. ಅದಕ್ಕೆ ಎಫೆಸ ಪತ್ರಿಕೆ ಐದನೆಯ ಅಧ್ಯಾಯ ಐದನೇ ವಾಕ್ಯವನ್ನು ಗಮನಿಸುವಾಗ, ಇವುಗಳನ್ನು ಬಿಟ್ಟು ದೇವರಿಗೆ ಉಪಕಾರ ಸ್ತುತಿ ಮಾಡುವುದು ಉತ್ತಮ. ನೋಡಿ, ಇವುಗಳನ್ನು ಬಿಟ್ಟು ಉಪಕಾರ ಸ್ತುತಿ ಮಾಡುವುದು, ಕೃತಜ್ಞತಾ ಸ್ತುತಿ ಮಾಡುವುದು ಉತ್ತಮವಾದದ್ದು ಎಂದು. ಯಾರು ನಿಜವಾಗಿ ನವಜೀವನವನ್ನು ಕ್ರಿಸ್ತನಲ್ಲಿ ಹೊಂದಿರುತ್ತಾರೋ, ಯಾರು ಹೆಚ್ಚಿನ ಆಶೀರ್ವಾದ ಪಡ್ಕೊಳ್ಳಲಿಕ್ಕೆ ಇಷ್ಟಪಡುತ್ತಾರೋ, ನಿಮ್ಮ ಜೀವಿತದಲ್ಲಿ ಯಾವುದೂ ಕೂಡ ದೇವರ ವಾಕ್ಯಾನುಸಾರವಾಗಿ ವಿರುದ್ಧವಾಗಿರಬಾರದು. ದೈವಭಕ್ತಿಯಿಂದಿರಬೇಕು, ಕ್ಷಮಿಸುವ ಪ್ರೀತಿ ಇರಬೇಕು, ಶುದ್ಧತೆಯಲ್ಲಿ ನಡೆಯಬೇಕು, ಕೃತಜ್ಞತಾ ಕೃತಜ್ಞತೆಯಿಂದ ನಡೆಯಬೇಕು. ಇದು ಎಫೆಸ ಪತ್ರಿಕೆಯಲ್ಲಿ ಒಂದರಿಂದ ನೀವು ಏಳು ವಚನಗಳ ತನಕ ನೋಡುವಾಗ ನಾನು ಅಲ್ಲಿಂದ ಇವತ್ತಿನ ಮೆಸೇಜನ್ನು ನಿಮಗೆ ಕೊಡ್ತಾ ಇರುವುದು, ನಾವು ಕೃತಜ್ಞತೆಯಿಂದ ನಡೆಯುವವರು ಆಗಿರಬೇಕು. ಯಾರಿಗೆ ಕೃತಜ್ಞತೆಯಿಂದ ನಡೆಯಬೇಕು? ಮೊದಲು ದೇವರಿಗೆ. ಇವತ್ತು ನೀವು ಜೀವಂತವಾಗಿ ದೇವರ ವಾಕ್ಯ ಕೇಳ್ತಾ ಇದ್ರು, ಆರೋಗ್ಯವಾಗಿದ್ದರು, ಆಶೀರ್ವದಿಸಲ್ಪಟ್ಟಿದ್ರು, ಕುಟುಂಬ ಚೆನ್ನಾಗಿದ್ರು, ಏನೇ ಒಳ್ಳೆಯ ಆಶೀರ್ವಾದಗಳಿದ್ರೂ ಅದು ದೇವರಿಂದಲೇ, ಅದು ದೇವರಿಂದಲೇ. ಮತ್ತು ಎರಡನೇದಾಗಿ ನಿಮ್ಮ ತಂದೆ ತಾಯಿಗಳಿಗೂ, ಸಹೋದರ ಸಹೋದರಿಯರಿಗೂ, ಗಂಡನಿಗೂ ಹೆಂಡತಿಗೂ, ಅಂದರೆ ಮನೆಯವರಿಗೆ ನೀವು ಕೃತಜ್ಞತರಾಗಿರಬೇಕು. ಮೊದಲು ದೇವರಿಗೆ, ಎರಡು ಕುಟುಂಬಕ್ಕೆ, ಅನಂತರ ಸಭೆಗೆ, ಸೇವಕರಿಗೆ. ನಿಮ್ಮನ್ನು ಆತ್ಮಿಕವಾಗಿ ಬೆಳೆಸುತ್ತಾರಲ್ವ, ಅದಕ್ಕೆ. ಅನಂತರ ನಿಮಗೆ ಜಾಬ್ ಕೊಟ್ಟವರು, ನಿಮಗೆ ವಿದ್ಯೆ ಕಲಿಸಿಕೊಟ್ಟವರು, ನಿಮಗೆ ಸಹಾಯ ಮಾಡಿದವರು, ಇವರಿಗೆ ಕ್ರಮವಾಗಿ ನೀವು ಕೃತಜ್ಞತೆ ಉಳ್ಳವರಾಗಿರಬೇಕು. ಥ್ಯಾಂಕ್ಫುಲ್ನೆಸ್ ಬಹಳ ಒಳ್ಳೆಯ ವಿಚಾರ. ನಿಜವಾಗಿ ನಮ್ಮಲ್ಲಿ ವ್ಯತ್ಯಾಸ ಇದೆ ಅಂದರೆ ಈ ಗುಣ ನಮ್ಮಲ್ಲಿರ್ತದೆ. ನಾವು ಹೋಗಿ ಕೃತಜ್ಞತೆಯನ್ನು ಸೂಚಿಸ್ತೇವೆ. ಪ್ರತಿದಿನ ಎದ್ದಾಗ, ಕರ್ತನೇ ನಿನಗೆ ಸ್ತೋತ್ರ, ನೀನು ನನ್ನ ರಾತ್ರಿಯೆಲ್ಲ ಕಾಪಾಡಿದ್ದೀಯಪ್ಪ, thank you Jesus.
ನೋಡಿದ್ರೆ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವುದು ಉತ್ತಮವಾದಂಥ ಕಾರ್ಯವಾಗಿದೆ. ಐದನೇದಾಗಿ, ನಾವು ವಿವೇಚನೆಯಿಂದ ನಡೆಯುತ್ತೇವೆ. ಎಫೆಸ ಐದನೇ ಅಧ್ಯಾಯ ಐದರಿಂದ ಏಳು ವಚನಗಳು. ಇವುಗಳನ್ನು ಬಿಟ್ಟು ದೇವರಿಗೆ ಉಪಕಾರ ಸ್ತುತಿಯು ಮಾಡುವುದು ಉತ್ತಮ. ಜಾರರು, ದುರಾಚಾರಿಗಳು, ವಿಗ್ರಹಾರಾಧಕರಂತಿರುವ ಲೋಭಿಗಳು ಇವರಲ್ಲಿ ಒಬ್ಬರಿಗಾದರೂ ಕ್ರಿಸ್ತನ ಮತ್ತು ದೇವರ ರಾಜ್ಯದಲ್ಲಿ ಬಾಧ್ಯತೆ ಇಲ್ಲವೇ ಇಲ್ಲವೆಂದು ನೀವು ಚೆನ್ನಾಗಿ ಬಲ್ಲರಲ್ಲವೇ? ಊರುಳಿಲ್ಲದ ಮಾತುಗಳನ್ನಾಡುವವರಿಗೆ ಕಿವಿಗೊಟ್ಟು ಮೋಸ ಹೋಗಬೇಡಿರಿ. ಅಂಥ ಕೃತ್ಯಗಳ ನಿಮಿತ್ತದಿಂದ ದೇವರ ಕೋಪವು ಆತನಿಗೆ ಅವಿಧೇಯರಾಗಿರುವವರ ಮೇಲೆ ಬರುತ್ತದೆ. ನೀವು ಅವರೊಂದಿಗೆ ಪಾಲುಗಾರರಾಗಬೇಡಿರಿ ಎಂದು ಹೇಳುತ್ತಾ ಇದೆ. ನಾವು ವಿವೇಚನೆಯಿಂದ ನಡ್ಕೊಳ್ಬೇಕು. ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರು ಎಂಥವರು ನಾವು ನೋಡಬೇಕು. ಯಾಕೆಂದರೆ ನಮ್ಮ ಸ್ನೇಹಿತರಲ್ಲಿ, ಬಂಧುಗಳಲ್ಲಿ, ಸಂಬಂಧಿಕರಲ್ಲಿ, ಸಭಿಕರಲ್ಲಿ ಕೆಲವರು ದುರಾಚಾರದಿಂದ, ಕೆಟ್ಟತನದಿಂದ, ಲೋಭಿಗಳಾಗಿ ವಿಗ್ರಹಾರಾಧನೆ ಮಾಡುತ್ತಾ, ಏನು ಜಾರರಾಗುತ್ತಾ, ಕೆಟ್ಟವರಾಗಿರುತ್ತಾ ಒಬ್ಬೊಬ್ಬರು ಇರ್ತಾರೆ. ಇನ್ನೊಂದು ಹೇಳ್ತದೆ, ಸುಳ್ಳು ಭರವಸೆಗಳನ್ನು ನೀಡುತ್ತಾರೆ, ಸುಳ್ಳು ಪದಗಳನ್ನು ಉಪಯೋಗಿಸುತ್ತಾರೆ. ಅಂಥದರಿಂದ ವಿವೇಚನೆ ಉಳ್ಳವರಾಗಿರಬೇಕು. ಅವ್ರನ್ನ ಬಿಟ್ಟು ಹೋಗೋಕ್ಕಾಗಲ್ಲ ದೂರ, ಕುಟುಂಬದಲ್ಲಿ ಬಿಟ್ಟು ಹೋಗೋಕ್ಕಾಗಲ್ಲ, ಸಭೆಯಲ್ಲಿ ಬಿಟ್ಟು ಹೋಗೋಕ್ಕಾಗಲ್ಲ. ಆದರೆ ಅವರ ಮಾತುಗಳನ್ನು ನಾವು ವಿವೇಚಿಸಬೇಕು. ಇವ್ರು ಹೇಳ್ತಾ ಇರೋದು ಸರಿ ಇದೆಯಾ, ಇದನ್ನು ನಾನು ನಡ್ಕೊಳ್ಬೋದಾ, ಮಾಡ್ಬೋದಾ ಅಂತ ನಾವು ತಿಳ್ಕೊಳ್ಳುವವರಾಗಿರಬೇಕು. ಪ್ರೀತಿ ದೇವಜನವೇ, ಆದ್ದರಿಂದ ಈ ಐದು ಗುಣಗಳು ಕ್ರಿಸ್ತನಲ್ಲಿ ನಾವು ಇದ್ದರೆ ನಾವು ದೈವ ಏನೋ ದೈವಿಕವಾಗಿರುತ್ತೇವೆ, ಪ್ರೀತಿಯಲ್ಲಿ ನಡೆಯುತ್ತೇವೆ, ಕ್ಷಮಿಸುವುದನ್ನು ಪ್ರೀತಿಸುವುದು ಕ್ಷಮಿಸುತ್ತೇವೆ, ಶುದ್ಧತೆಯಲ್ಲಿ ನಡೆಯುತ್ತೇವೆ, ಕೃತಜ್ಞತೆಯಿಂದ ಇಡುತ್ತೇವೆ, ವಿವೇಚನೆಯಿಂದ ಇಡುತ್ತೇವೆ. ಇದು ಎಫೆಸ ಐದನೇ ಅಧ್ಯಾಯ ಒಂದರಿಂದ ಏಳು ವಚನಗಳ ತನಕ ಇರೋದು. ಕೊನೆಯಲ್ಲಿ ನಾನೊಂದು ಮಾತು ಹೇಳ್ತೇನೆ. ನಾವು ಇವತ್ತು ಕಲಿಬೇಕಾಗಿರುವಂಥ ಮುಖ್ಯ ವಿಚಾರ, ಕ್ಷಮಿಸಿ, ಪ್ರೀತಿಸಿ, ಪ್ರಾರ್ಥಿಸಿ. ಎರಡರಷ್ಟು ಆಶೀರ್ವಾದ ನಿಮ್ಮದು ಖಂಡಿತ ಆಗ್ತದೆ. ಯೋಬನು ತನ್ನ ಸ್ನೇಹಿತರನ್ನು ಕ್ಷಮಿಸಿದನು, ಅವರನ್ನು ಪ್ರೀತಿಸಿದನು, ಅವರಿಗೋಸ್ಕರ ಪ್ರಾರ್ಥಿಸಿದನು, ದೈವಾನುಗ್ರಹ ಹೊಂದಿದನು. ಇವತ್ತು ನೀವು ನಾನು ಇದನ್ನು ಅನುಸರಿಸಬೇಕಾದರೆ ಪ್ರಾರ್ಥಿಸೋಣ, ದೈವಾನುಗ್ರಹವನ್ನು ಹೊಂದಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಪರಿಶುದ್ಧನಾದ ಕರ್ತನೆ, ಇವತ್ತು ನಾವು ಕ್ರಿಸ್ತನಲ್ಲಿ ನವಜೀವನ ಕರ್ತನೆ, ಅದರಲ್ಲಿ ನಾವು ಕರ್ತನೆ ಐದು ದೈವಿಕ ಗುಣಗಳನ್ನು ನಾವು ಪ್ರತಿಬಿಂಬಿಸ್ತಾ ಇದ್ದೇವೆ ಅಂತ ನೋಡಿಕೊಳ್ತಾ ಇದ್ದೇವೆ. ಏಸಪ್ಪ, ಹೌದು ಸ್ವಾಮಿ, ದೈವಿಕವಾಗಿರಬೇಕು, ಪ್ರೀತಿಯಲ್ಲಿರಬೇಕು, ಕರ್ತನೆ ಕೃತಜ್ಞತಾ ಸ್ತುತಿಯಲ್ಲಿರಬೇಕು, ಶುದ್ಧತೆಯಲ್ಲಿರಬೇಕು, ವಿವೇಚನೆಯಲ್ಲಿ ಇರಬೇಕು. ಇದೆಲ್ಲವನ್ನು ಕೇಳಿದ ನಾವು ದೇವರೇ ಇವತ್ತು ಕಲಿತ ಪಾಠ ಯೋಬನಂತೆ ಕ್ಷಮಿಸಿ, ಪ್ರೀತಿಸಿ, ಪ್ರಾರ್ಥಿಸಿ ದೈವಾನುಗ್ರಹ ಹೊಂದುವುದಕ್ಕೆ ಸಹಾಯ ಮಾಡಿಕೊಡು. ನಾವು ಯಾರನ್ನಾದರೂ ದ್ವೇಷಿಸಿ ಆಶೀರ್ವಾದಗಳಿಗೆ ಅಡ್ಡಿಯಾಗಿದ್ದರೆ ಕರ್ತನೇ, ನಮ್ಮನ್ನು ಕ್ಷಮಿಸು, ನಮ್ಮನ್ನು ಕರುಣಿಸು. ಈ ದಿನವೆಲ್ಲ ನಮ್ಮ ಸಂಗಡ ಇದ್ದು ನಮ್ಮನ್ನು ನಿನ್ನ ದೈವ ಕೃಪೆಯಲ್ಲಿ ನಡೆಸು ಅಂತ ಬೇಡಿಕೊಳ್ಳುತ್ತಾ ಇದ್ದೇವೆ. ನಿನ್ನ ವಾಕ್ಯದ ಮೂಲಕವಾಗಿ ಪ್ರತಿನಿತ್ಯ ನಾವು ಬೇರೆ ಬೇರೆ ವಿಚಾರಗಳನ್ನು ಕೇಳುತ್ತಾ, ಬೆಳೆಯುತ್ತಾ, ನಿಮಗೆ ಮೆಚ್ಚುಗೆಯಾಗಿ ಜೀವಿಸುತ್ತಾ ಇರುವಾಗ ಪರಾತ್ಪರನೇ ನಮ್ಮ ಎಲ್ಲ ಅಶುದ್ಧತ್ವವನ್ನು ತೆಗೆದುಬಿಡು. ಯಾರನ್ನಾದರೂ ಕ್ಷಮಿಸಬೇಕಾದರೆ, ಪ್ರೀತಿಸಬೇಕಾದರೆ ಕರ್ತನೇ ನಮಗೆ ಸಹಾಯ ಮಾಡಿಕೊಡು. ಆಗ ನಿನ್ನ ಅನುಗ್ರಹವು ಆಶೀರ್ವಾದವು ನಮ್ಮನ್ನು ಹಿಂಬಾಲಿಸುತ್ತದೆ. ನಿಮಗೆ ಸ್ತೋತ್ರ. ಈ ವಾಕ್ಯವನ್ನು ಕೇಳಿದ ಪ್ರತಿ ಸಹೋದರಿಯನ್ನು, ಅವರ ಕುಟುಂಬವನ್ನು, ಅವರ ಹೃದಯದಲ್ಲಿರುವ ಕಹಿಯನ್ನು ಅಪದೇವರೇ ನೀನು ತೆಗೆದುಬಿಟ್ಟು ಕ್ಷಮಿಸುವುದಕ್ಕೂ, ಪ್ರೀತಿಸುವುದಕ್ಕೂ, ಶುದ್ಧತೆಯಲ್ಲಿ ನಡೆಯುವುದಕ್ಕೂ, ಕೃತಜ್ಞತಾ ಸ್ತುತಿ ಸಲ್ಲಿಸುವುದಕ್ಕೂ, ದೈವಿಕವಾಗಿ ಜೀವಿಸುವುದಕ್ಕೂ ನಮಗೆ ಸಹಾಯ ಮಾಡಿರಿ. ಆ ಮೂಲಕವಾಗಿ ನಾವು ಎಲ್ಲ ಪರಲೋಕದ ಆಶೀರ್ವಾದಗಳನ್ನು ನಾವು ಸ್ವಂತ ಮಾಡಿಕೊಳ್ಳುವಂತೆ ಸಹಾಯ ಮಾಡಿಕೊಡು. ಯಾರೆಲ್ಲ ಏನೆಲ್ಲ ಕಳ್ಕೊಂಡು ಇನ್ನು ಯಾಕಪ್ಪ ನನಗೆ ಆಶೀರ್ವಾದ ಇಲ್ಲ ಎನ್ನುತ್ತಿರುವವರು ಯೋಬನಂತೆ ಪ್ರಾರ್ಥಿಸಿ ಕೊನೆಯಲ್ಲಿ ಅನುಗ್ರಹವನ್ನು ಬೇಗನೆ ಹೊಂದಿಕೊಳ್ಳುವಂತೆ ಸಹಾಯ ಮಾಡಿಕೊಡ್ರಿ. ಈ ದಿನದ ಪ್ರಯಾಣ, ಈ ದಿನದ ಕೆಲಸ ಕಾರ್ಯ, ಈ ದಿನದ ಎಲ್ಲ ಒತ್ತಡಗಳು, ಕುಟುಂಬ ಜೀವಿತ, ಪ್ರತಿಯೊಂದು ಕಾರ್ಯದಲ್ಲಿ ನೀವು ಹತ್ತಿರ ಇರಲಿ. ನೋವುಗಳನ್ನು ತೆರೆಯಿರಿ, ಗಾಯಗಳನ್ನು ಕಟ್ಟಿರಿ, ಪ್ರೀತಿಯನ್ನು ಹೆಚ್ಚಿಸಿರಿ, ಕ್ಷಮಿಸಿರಿ, ನಿನ್ನ ಪ್ರೀತಿಯಲ್ಲಿ ನಮ್ಮನ್ನು ನಡೆಸಿರಿ. ಖಂಡಿತ ನೊಂದವರನ್ನು, ಕಣ್ಣೀರಿಟ್ಟವರನ್ನ ನೀನು ಕರುಣಿಸುತ್ತೀ ಎಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ನಿಮ್ಮೆಲ್ಲರಿಗೂ ಧನ್ಯವಾದ. Shalom. Praise the Lord Jesus.